ಎಲ್ಲರಿಗೂ ನಮಸ್ಕಾರ. ಗೋಕರ್ಣ ಕ್ಷೇತ್ರವು ಉತ್ತರ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಕ್ಷೇತ್ರ ಇದಾಗಿದೆ. ಇದು ಕುಮಟಾದಿಂದ 32 ಕಿಲೋಮೀಟರ್ ಮತ್ತು ಕಾರವಾರದಿಂದ 47 ಕಿಲೋಮೀಟರ್ ವ್ಯಾಪ್ತಿಯಲ್ಲಿದೆ. ಗೋಕರ್ಣ ಕ್ಷೇತ್ರದ ಅತ್ಯಂತ ಪ್ರಸಿದ್ಧ ಪೌರಾಣಿಕ ಕಥೆ ರಾವಣ ಮತ್ತು ಗಣೇಶರ ನಡುವೆ ನಡೆದ ಸನ್ನಿವೇಶ. ಇದು ಗೋಕರ್ಣ ಕ್ಷೇತ್ರದ ಮಹತ್ವಕ್ಕೆ ಕಾರಣವಾಗಿರುವುದು ತಮಗೆಲ್ಲರಿಗೂ ತಿಳಿದಿರುವ ವಿಷಯ. ಗೋಕರ್ಣ ಕ್ಷೇತ್ರವು ಮಹಾಬಲೇಶ್ವರ ದೇವಾಲಯದ ಮೂಲಕವೇ ಹೆಚ್ಚು ಪ್ರಸಿದ್ಧವಾಗಿದೆ. ಹಾಗೆಯೇ ಇದರ ಸುತ್ತಮುತ್ತ ಮಹಾಗಣಪತಿ ದೇವಾಲಯ, ತಾಮ್ರಗೌರಿ ದೇವಸ್ಥಾನ, ಭದ್ರಕಾಳಿ ದೇವಸ್ಥಾನ, ವೇಣುಗೋಪಾಲ ಕೃಷ್ಣ ದೇವಾಲಯ, ಶ್ರೀ ಉಮಾಮಹೇಶ್ವರ ದೇವಾಲಯ, ಶ್ರೀ ಭದ್ರೇಶ್ವರ ದೇವಾಲಯದ ಜೊತೆಗೆ ಹಲವು ಪುಣ್ಯಸ್ಥಳ ಒಳಗೊಂಡಿದೆ. ಗೋಕರ್ಣವನ್ನು ದಕ್ಷಿಣ ಕಾಶಿ ಎಂದು ಕರೆಯುತ್ತಾರೆ. ಇಲ್ಲಿ ಪಿತೃಗಳಿಗೆ ಶ್ರಾದ್ದ, ತರ್ಪಣ, ಪಿಂಡ ಪ್ರದಾನ ಮಾಡಿದರೆ ಕಾಶಿಯಲ್ಲಿರುವಂಥ ಫಲ ಸಿಗುತ್ತದೆ ಎಂಬುದು ಇಲ್ಲಿನ ನಂಬಿಕೆ. ರಾಮಾಯಣ ಕಾಲದಷ್ಟು ಹಳೆಯದಾದ ಹಾಗೂ ಜಾಗತಿಕವಾಗಿ ಪ್ರಸಿದ್ಧವಾದ ಗೋಕರ್ಣ ಕ್ಷೇತ್ರದಲ್ಲಿ ವಿಶ್ವಕರ್ಮ ಸಮಾಜದ ಕುಲದೇವತೆಯಾಗಿ ಶ್ರೀ ಕಾಳಿಕಾಂಬ ಕಮಟೇಶ್ವರ ದೇವಾಲಯ ಇರುವುದೇ ಒಂದು ಅಮೂಲ್ಯ ಗೌರವ ಹಾಗೂ ಹೆಮ್ಮೆಯಾಗಿದೆ. ಲಕ್ಷಾಂತರ ಭಕ್ತರು ಮಹಾಬಲೇಶ್ವರ ಆತ್ಮಲಿಂಗದ ದರ್ಶನಕ್ಕಾಗಿ ಬರುವಾಗ ಕೋಟಿತೀರ್ಥದ ಪಕ್ಕದಲ್ಲೇ ಇರುವ ನಮ್ಮ ದೇವಸ್ಥಾನಕ್ಕೂ ಭೇಟಿ ನೀಡುತ್ತಾರೆ. ಶ್ರೀ ಕಾಳಿಕಾಂಬ ಕಮಟೇಶ್ವರ ದೇವಸ್ಥಾನವು ಸದಾ ಭಕ್ತರ ಬೇಡಿಕೆ ಈಡೇರಿಸುವ ಪವಿತ್ರ ಕ್ಷೇತ್ರವಾಗಿದೆ. ಇದು ಉತ್ತರ ಕನ್ನಡ ಜಿಲ್ಲೆಯ ಬಹುತೇಕರ ಕುಲದೇವತೆಯಾಗಿ ನೆಲೆಸಿದೆ. ಅರ್ಚಕರಾದ ಶ್ರೀ ನಿರಂಜನ ಆಚಾರ್ಯ ಅವರು ಈ ಕ್ಷೇತ್ರದ ಮಹತ್ವವನ್ನು ವಿವರಿಸುತ್ತಾ, ದೇವಸ್ಥಾನದಲ್ಲಿ ನಡೆಯುವ ಪ್ರತಿನಿತ್ಯದ ಸೇವೆಗಳು, ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿದ್ದಾರೆ.
ಓಂ ವಾಗರ್ತಾವು ಸಂಪೃಕ್ತೌ ವಾಗರ್ತಃ ಪ್ರತಿಪತ್ತೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಜ್ಯೋತಿರ್ಮಯಂ ಶಾಂತಮಯಂ ಪ್ರದೀಪ್ತಂ ವಿಶ್ವಾತ್ಮಕಂ ವಿಶ್ವದಿತಂ ನಿರೀಹಂ ಆದ್ಯಂತಶೂನ್ಯಂ ಸಕಲೈಕನಾಥಂ ಶ್ರೀ ವಿಶ್ವಕರ್ಮಾಣಮಹಂ ನಮಾಮಿ. ಕಾಳಿಕಾಂಬ ಕಮಟೇಶ್ವರ ಸ್ವಾಮಿನೇ ನಮಃ.
ಸರಿ, ವಿಶೇಷವಾಗಿ ವಿಶ್ವಕರ್ಮ ಒಕ್ಕೂಟದ ವತಿಯಿಂದ ನಡೆಸುವಂತಹ ಈ ಒಂದು ಏನು ಯೂಟ್ಯೂಬ್ ಚಾನೆಲ್ ಇದೆಯೋ ಅದರ ಭಾಗವಾಗಿದ್ದುಕೊಂಡು ಈ ಒಂದು ಉತ್ತರ ಕರ್ನಾಟಕದ ವಿಶ್ವಕರ್ಮ ಸಮಾಜದವರ ಆರಾಧನಾ ಸ್ಥಳವಾಗಿರತಕ್ಕಂತಹ ಗೋಕರ್ಣದ ಇತಿಹಾಸ ಪ್ರಸಿದ್ಧವಾಗಿರತಕ್ಕಂತಹ ಗೋಕರ್ಣದ ಕಾಳಿಕಾಂಬ ಕಮಟೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ಅದರ ಪದಾಧಿಕಾರಿಗಳು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಈ ಒಂದು ಕ್ಷೇತ್ರದ ಹಿನ್ನೆಲೆ, ಅದೇ ರೀತಿಯಲ್ಲಿ ನಿತ್ಯ ನೈಮಿತ್ತಿಕ ಕಾರ್ಯಗಳನ್ನು ತಿಳಿಸಬೇಕು ಎಂಬುದಾಗಿ ಹೇಳಿದ ಪ್ರಕಾರವಾಗಿದ್ದುಕೊಂಡು ನಮಗೆ ತಿಳಿದಿರುವ ರೀತಿಯಲ್ಲಿ ಯಥಾನುಶಕ್ತಿ ಹೇಳುವುದಕ್ಕೆ ಪ್ರಯತ್ನ ಮಾಡ್ತೇನೆ. ಈ ಒಂದು ಗೋಕರ್ಣ ಕಾಳಿಕಾಂಬ ದೇವಸ್ಥಾನ ಅತ್ಯಂತ ಪುರಾತನವಾಗಿರುವುದು. ಹಿರಿಯರು ಹೇಳಿ ತಿಳಿದುಕೊಂಡ ಪ್ರಕಾರ ಮಹಾಬಲೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಎಷ್ಟು ಇತಿಹಾಸ ಇದೆಯೋ ಅಷ್ಟೇ ಅಷ್ಟೇ ಇತಿಹಾಸ ಈ ಒಂದು ಕಾಳಿಕಾಂಬ ಕಮಟೇಶ್ವರ ದೇವಸ್ಥಾನ ಕೂಡ ಇದೆ ಅಂತೇಳಿ ನಮ್ಮ ಹಿರಿಯರು ಹೇಳಿದಂಥ ಮಾತುಗಳನ್ನು ಕೇಳಿ ನಮಗೆ ಗೊತ್ತು. ಏನಂತೇಳಿದರೆ, ಮಹಾಬಲೇಶ್ವರ ದೇವಸ್ಥಾನದ ಶಿಲಾಮಯ ಗರ್ಭಗುಡಿಯ ನಿರ್ಮಾಣಕ್ಕೋಸ್ಕರವಾಗಿ ನಮ್ಮ ವಿಶ್ವಕರ್ಮ ಸಮಾಜದವರು ಕಾಶಿಯಿಂದ ಈ ಒಂದು ಗೋಕರ್ಣ ಕ್ಷೇತ್ರಕ್ಕೆ ಬಂದಿದ್ದರಂತೆ, ಆ ಒಂದು ಶಿಲ್ಪ ಕಾರ್ಯಗಳನ್ನು ಮಾಡೋದಕ್ಕೋಸ್ಕರವಾಗಿ. ಅದೇ ರೀತಿಯಲ್ಲಿ ಅವರು ನಿತ್ಯ ಅನುಷ್ಠಾನ, ಜಪ, ಸಂಧ್ಯಾವಂದನ ಇತ್ಯಾದಿಗಳನ್ನು ಮಾಡೋದಕ್ಕೋಸ್ಕರವಾಗಿ ಈ ಒಂದು ಮಹಾಬಲೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಈ ಒಂದು ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಅಲ್ಲಿ ಶಿವಲಿಂಗರ ಸ್ವರೂಪದಲ್ಲಿ ಆ ವಿಶ್ವಕರ್ಮನನ್ನು ಪೂಜೆ ಮಾಡಿಕೊಂಡು ನಿತ್ಯ ನೈಮಿತ್ತಿಕ ಅನುಷ್ಠಾನಗಳನ್ನು ಮುಗಿಸಿಕೊಂಡು ಅಲ್ಲಿ ಆ ಮಹಾಬಲೇಶ್ವರ ಸ್ವಾಮಿ ದೇವಸ್ಥಾನದ ಕೆಲಸಕ್ಕೆ ಹೋಗ್ತಾ ಇದ್ರಂತೆ. ನಿತ್ಯ ಅದೇ ರೀತಿ ಮಾಡಿಕೊಳ್ತಾ ಇದ್ರಂತೆ. ಹಾಗೆ ಆ ಒಂದು ಮಹಾಬಲೇಶ್ವರ ಸ್ವಾಮಿ ದೇವಸ್ಥಾನದ ಕೆಲಸಗಳನ್ನು ಪೂರ್ತಿಗೊಳಿಸಿದ ಮೇಲೆ ಈ ಪ್ರದೇಶದಲ್ಲಿರ್ತಕ್ಕಂತಹ ನಮ್ಮ ಸಮಾಜದ ಬಂಧುಗಳಿಗೆ ಈ ಒಂದು ದೇವಸ್ಥಾನವನ್ನು ಬಿಟ್ಟುಕೊಟ್ಟು ಅವರು ನಿರ್ಗಮಿಸ್ತಾರೆ. ಹಾಗೆ ಮುಂದೆ ಈ ಒಂದು ಸ್ಥಳದ ವಿಶ್ವಕರ್ಮ ಸಮಾಜ ಬಾಂಧವರು ಇದನ್ನು ಮುಂದೆ ಮುಂದೆ ಅಭಿವೃದ್ಧಿಪಡಿಸಿಕೊಂಡು ನಿತ್ಯ ನೈಮಿತ್ತಿಕಾದಿ ಕಾರ್ಯಗಳನ್ನು ನಡೆಸಿಕೊಂಡು ಅದನ್ನು ಅಭಿವೃದ್ಧಿ ಮಾಡಿದರು ಅಂತೇಳಿ ನಮ್ಮ ಹಿರಿಯರ ಹೇಳಿದ ವಿಚಾರ ನಮಗೆ ಗೊತ್ತು. ಆ ಪ್ರಕಾರವಾಗಿ ತುಂಬ ಮಹಾಬಲೇಶ್ವರ ದೇವಸ್ಥಾನದಷ್ಟೇ ಇತಿಹಾಸ ಕೂಡ ಈ ಒಂದು ಕ್ಷೇತ್ರಕ್ಕೆ ಇದೆ ಅಂತೇಳಿ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಅದೇ ರೀತಿಯಲ್ಲಿ ವಿಶೇಷವಾಗಿ ಈ ಒಂದು ಕೋಟಿತೀರ್ಥದ ಪಕ್ಕದಲ್ಲಿ ಈ ಒಂದು ದೇವಸ್ಥಾನ ಇರುವುದು ಮತ್ತು ಕೂಡ ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು. ಹೆಚ್ಚಿನ ಭಕ್ತಾದಿಗಳೆಲ್ಲ ಈ ಒಂದು ಕೋಟಿತೀರ್ಥದ ಪಕ್ಕದಲ್ಲಿ ಅಪರ ಕ್ರಿಯಾದಿಗಳನ್ನು ಮಾಡೋದಕ್ಕೋಸ್ಕರವಾಗಿ ಇಲ್ಲಿ ಬರ್ತಾರೆ. ಬರುವಾಗ ಅದನ್ನು ಮುಗಿಸಿ ಹೋಗುವಾಗ ಈ ಒಂದು ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಂಡು ಹೋಗ್ತಾ ಇದ್ದಾರೆ. ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿ ನಿತ್ಯ ನೈಮಿತ್ತಿಕ ಅಂತ ಹೇಳಿದರೆ ಪ್ರಾತಃ ಕಾಲದಲ್ಲಿ 6 ಗಂಟೆಗೆ ನಡೀತೇವೆ, ತೆರಿತೇವೆ. ಆಮೇಲೆ ಬೆಳಿಗ್ಗೆ ಅಭಿಷೇಕಾದಿಗಳು, ಪ್ರಾತಃ ಕಾಲ 8 ಗಂಟೆಗೆ ಮಹಾಪೂಜೆ, ಅದೇ ರೀತಿಯಲ್ಲಿ ಮಧ್ಯಾಹ್ನದಲ್ಲಿ 12:30ಗೆ ಮಹಾಮಂಗಳಾರತಿ, ಅದೇ ರೀತಿ ರಾತ್ರಿಯಲ್ಲಿ 7:30ಗೆ ಮಹಾಮಂಗಳಾರತಿ, ಅದೇ ಆಮೇಲೆ 8 ಗಂಟೆಗೆ ಬಾಗಿಲ ನಡೆ ಬಂದ್ ಮಾಡ್ತೇವೆ. ಹಾಗೆ ಇದೇ ರೀತಿ ನಿತ್ಯ ನೈಮಿತ್ತಿಕ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಅದೇ ರೀತಿಯಲ್ಲಿ ವಿಶೇಷವಾಗಿ ಒಂದು ಕ್ಷೇತ್ರದಲ್ಲಿ ಪ್ರತಿ ವರ್ಷ ಕೂಡ 5-6 ಕಾರ್ಯಕ್ರಮಗಳು, ಉತ್ಸವಾದಿಗಳು ನಡೀತದೆ. ಏನಂತೇಳಿದರೆ ವಿಶೇಷವಾಗಿ ಕಾರ್ತಿಕ ದೀಪೋತ್ಸವ, ಅದು ಕಾರ್ತಿಕ ಮಾಸದ ಅಮಾವಾಸ್ಯೆ ದಿವಸ ಬರ್ತದೆ. ಆಮೇಲೆ ವರ್ಷಾವಧಿ ಪ್ರತಿಷ್ಠಾ ಮಹೋತ್ಸವ, ನವರಾತ್ರಿ 8-10 ದಿವಸಗಳ ಕಾಲ. ಆಮೇಲೆ ಮಹಿಳಾ ಗಾಯತ್ರಿ ಮಹಿಳಾ ಸಂಘದ ವತಿಯಿಂದ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ವರಮಹಾಲಕ್ಷ್ಮಿ ವ್ರತ, ಹೀಗೆ 5-6 ಕಾರ್ಯಕ್ರಮಗಳು ಕೂಡ ಈ ಒಂದು ಕ್ಷೇತ್ರದಲ್ಲಿ ನಡೀತಾ ಇರ್ತದೆ. ಅದೇ ರೀತಿಯಲ್ಲಿ ವಿಶೇಷವಾಗಿ ಭಕ್ತಾದಿಗಳು ತಮ್ಮ ತಮ್ಮ ಇಷ್ಟಾರ್ಥಗಳ ಸಿದ್ಧಿಗೋಸ್ಕರವಾಗಿ ಪ್ರತಿದಿನವೂ ಬಂದುಕೊಂಡು ತಾಯಿಗೆ ವಿಶೇಷ ತಾಯಿ ಅದೇ ರೀತಿ ಕಮಟೇಶ್ವರ ಸ್ವಾಮಿಗೆ ರುದ್ರಾಭಿಷೇಕ, ಕುಂಕುಮಾರ್ಚನೆ, ಸಹಸ್ರನಾಮಾರ್ಚನೆ, ಅದೇ ರೀತಿಯಲ್ಲಿ ವಿಶೇಷವಾಗಿ ನೈವೇದ್ಯಾದಿಗಳನ್ನೆಲ್ಲ ಸಮರ್ಪಣೆ ಮಾಡಿಕೊಂಡು ಯಥಾನುಶಕ್ತಿ ಸೇವಾದಿಗಳನ್ನು ಕೂಡ ಶ್ರದ್ಧೆಯಿಂದ ನಡೆಸಿಕೊಳ್ಳುತ್ತಾ ಇದ್ದಾರೆ. ಅದೇ ರೀತಿ ಮಹಾತಾಯಿ ಕಮಟೇಶ್ವರ ಸ್ವಾಮಿ ಅವರೆಲ್ಲರ ಅಭೀಷ್ಟಗಳನ್ನು ಕೂಡ ನೆರವೇರಿಸಿಕೊಂಡು ಬರುತ್ತಾ ಇರೋದು ನಮಗೆಲ್ಲ ಸಂತೋಷದ ವಿಷಯ. ಅದೇ ರೀತಿ ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿ ಜಾತಕ ಸಂಬಂಧವಾಗಿ ಬರತಕ್ಕಂಥ ಏನು ಕೂಡ ದೋಷಗಳಿದ್ದರೂ ಕೂಡ ಅದರ ಪರಿಹಾರಗಳನ್ನು ಕೂಡ ಮಾಡುವಂತಹ ವ್ಯವಸ್ಥೆಯನ್ನು ಕೂಡ ಈ ಒಂದು ದೇವಸ್ಥಾನದಲ್ಲಿ ನಮ್ಮ ಮುಖಾಂತರ ಮಾಡಿಸಿಕೊಳ್ಳುತ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಆ ಭಕ್ತಾದಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದುಕೊಂಡು ತಮ್ಮ ತಮ್ಮ ಏನು ತೊಂದರೆಗಳಿವೆ, ಕಷ್ಟಗಳಿವೆ ಅದನ್ನೆಲ್ಲ ಆ ಮಹಾತಾಯಿ ಕಮಟೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಹೇಳಿಕೊಂಡು ಅವರ ಜೀವನವನ್ನು ಪಾವನ ಮಾಡಿಕೊಳ್ಳಬೇಕು ಎಂಬುದಾಗಿ ಈ ಮೂಲಕವಾಗಿ ಹೇಳಿಕೊಂಡು ನನ್ನ ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ.
ವೀಕ್ಷಕರೇ, 2391 ವರ್ಷದ ಇತಿಹಾಸ ಹೊಂದಿರುವ ಈ ದೇವಸ್ಥಾನವು ನಮ್ಮ ದೇಶದಲ್ಲಿಯೇ ವಿಶ್ವಕರ್ಮರ ಮೊದಲ ದೇವಸ್ಥಾನ ಎಂದು ಹೆಮ್ಮೆ ಪಡಬಹುದಾದಷ್ಟು ಪ್ರಾಚೀನವಾಗಿದೆ. ಕ್ಷೇತ್ರಾಧೀಶ ಮಹಾಬಲೇಶ್ವರನ ಮಂದಿರ ನಿರ್ಮಾಣ ಸಮಯದಲ್ಲಿ ಸಾಕ್ಷಾತ್ ವಿಶ್ವಕರ್ಮ ಪೂಜಿಸಿದ ಸ್ಥಳವಾಗಿರುವುದರಿಂದ ಈ ಸ್ಥಳವು ಅತಿ ಪುಣ್ಯಮಯ. ಈ ಮಂದಿರವನ್ನು ಶ್ರೀ ಗುರುಗಳ ಅನುಗ್ರಹದೊಂದಿಗೆ ಶಿಲಾಮಯ ಗರ್ಭಗುಡಿಯೊಂದಿಗೆ ಅಂದಾಜು 5 ಕೋಟಿ ಮೊತ್ತದಲ್ಲಿ ಜೀರ್ಣೋದ್ಧಾರ ಕಾರ್ಯ ಮಾಡುವ ಯೋಜನೆಯನ್ನು ಕೈಗೊಳ್ಳಲಾಗಿದೆ. ಈ ಪುಣ್ಯಕಾರ್ಯದಲ್ಲಿ ಎಲ್ಲರೂ ಭಾಗಿಯಾಗಿ ಮಹತ್ಕಾರ್ಯವನ್ನು ಪೂರ್ಣಗೊಳಿಸುವಲ್ಲಿ ವಿಶ್ವಕರ್ಮ ಸಮಾಜದ ಸರ್ವರ ಸಹಕಾರ ಬಯಸುತ್ತಾ ವಿಶ್ವಕರ್ಮ ಒಕ್ಕೂಟ ಉತ್ತರ ಕನ್ನಡವು ಈ ಮೂಲಕ ವಿನಂತಿಸಿಕೊಳ್ಳುತ್ತಿದೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋಗಳಿಗಾಗಿ ಈ ಕೂಡಲೇ ನಮ್ಮ UK Vishwakarma YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.